ಪುಟ್ಟಿ, ನಾನು ಹೇಳೋರ್ಗೆ ಎದೊಳ್ಬಾರ್ದು, ಸುಮ್ಮನೆ ಮಲಗಿರ್ಬೇಕು ಏನೋ. ಈಗ ಔಷಧಿ ಹಾಕಿದ್ದೀನಿ, ಜ್ವರ ಬಿಟ್ಮೇಕೆ ಎದ್ದು ಆಚೆಗೆ ಹೋಗುವಂತೆ. ಅಲ್ಲಿಗಂಟ ರೂಮಿನ ಕಾಲು ಆಚೆ ಇಕ್ಬಾರ್ದು ಏನು.
ಹ್ಞೂ ಅಮ್ಮ, ಸುಸ್ತಾಯ್ತದೆ. ಏಮಿ ಅಕ್ಕನ ಇಲ್ಲೇ ಕರಿ.
ಏಮಿ ಬೇಡ ಇಲ್ಲಿಗೆ, ಅವಳು ಬಂದರೆ ಆಮೇಲೆ ಅವಳಿಗೂ ಜ್ವರ ಬಂದ್ಬಿಡ್ತದೆ. ಆಮೇಕೆ ಸುಮ್ಕೆ ಮಂಗಳಮ್ಮ ಬೈತಾಳೆ, ಸುಮ್ಮನೆ ಇರಬೇಡ. ಹಾಂ,
ನಾನು ಆಟ ಆಡ್ಬೇಕು, ನಾನು ಒಬ್ಳೆ ಮಂಕೊಳ್ಳಲ್ಲ ಇಲ್ಲಿ, ನಂಗೆ ನಿದ್ದೆ ಬರ್ತಿಲ್ಲ ಅಮ್ಮ.
ಔಷಧಿ ಹಾಕಿದ್ದೇನು ಪುಟ್ಟಿ, ಅಷ್ಟೊತ್ತು ಒಬ್ಳೆ ಇದ್ರೆ ಹಂಗೆ ನಿದ್ದೆ ಬಂದ್ಬಿಡ್ತದೆ ಆಯ್ತಾ. ಸುಮ್ಮನೆ ಮಲಿಕೊಬಿಡು, ಎದ್ಮೇಕೆ ಜ್ವರ ಬಿಡ್ತದಲ್ಲ, ನೀ ಕೇಳಿ ತಿಂಡಿ ಮಾಡ್ಕೊಡ್ತೀನಿ. ಏನು ತಿಂಡಿ ಬೇಕು ನನ್ನ ಮಗಳಿಗೆ?
ನಂಗೆ ಏನು ಬೇಡ, ನಾನು ಆಟ ಆಡ್ಬೇಕು.
ಏಯ್ ಕಳ್ಳಿ, ಏನಾರ ಬೇಕು ಅನ್ನಿಸ್ತದ ನನ್ನ ಮಗಳಿಗೆ. ಏನು ತಿಂಡಿ ಬೇಕವ? ನಿಂಗೆ ಚಿಚ್ಚಿ ಸಾರು ಮಾಡ್ಕೊಡ್ಲಾ?
ಬೇಡ.
ಹ್ಮ್ ಸರಿ, ನನ್ನ ಮಗಳಿಗೆ ಕರ್ಜಿಕಾಯಿ, ರವೆ ಉಂಡೆ
ಬೇಡ.
ಮತ್ತೆ ಇನ್ನೇನು ಬೇಕು? ಚಕ್ಲಿ ಕೊಡ್ಬಳೆ?
ಬೇಡ ಅದು ನಾನು.
ಹ್ಮ್ ಸರಿ, ನನ್ನ ಮಗಳಿಗೆ ಬೋಂಡ ಬಜ್ಜಿ ಮಾಡ್ಕೊಟ್ರೆ ಇಷ್ಟ ಆಯ್ತದೆ. ಅವತ್ತು ಮಳೆ ಬರುವಾಗ ಮಾಡ್ಕೊಟ್ಟಿದ್ಕೆ ತಿಂದಲ್ಲ, ಅದು ಮಾಡ್ಕೊಡ್ಲಾ? ಗುಂಡು ಗುಂಡಗೆ ಬಿಸಿ ಬಿಸಿಯಾಗಿ ಆಲೂಗಡ್ಡೆ ಇರ್ತದಲ್ಲ ಒಳಗೆ, ಅದು ಮಾಡ್ಕೊಡ್ಲಾ?
ಅದಲ್ಲ, ಅವತ್ತು ಇನ್ನೊಂದು ಮಾಡಿದ್ದಲ್ಲ ರೌಂಡದು, ಅದು ಅದು ಮಾಡು.
ರೌಂಡ್ಗ ಏನು ಚಕ್ಲಿ ಅಂದ್ರೆ ಅಲ್ಲ ಅಂತಾಳೆ. ನಿಪ್ಪಟ್ಟೇನವಾ?
ಅದಲ್ಲ, ಅದು ಖಾರ.
ಕಾಳಿಂದ ಮಾಡಿದ್ನಾ ವಡೆನಾ?
ಅದಲ್ಲ, ಅದು ಬೇಡ.
ಅಯ್ಯೋ ಹಾಳಾದೊಳೆ, ಅದೇನೊಂದು ಬಾಯ್ ಬಿಟ್ಟಾಳೆ. ನನಗಂತೂ ಏನೊಂದು ಗೊತ್ತಾಗಲ್ಲ, ತಲೆ ತಿಂತಾಳೆ. ಹುಷಾರ್ ತಪ್ಪುರಿ, ಮಕ್ಳ ಹತ್ರ ಎಣ್ಗಕ್ಕೆ ಹಾಕಿಲ್ಲಪ್ಪ.
ಬೈತೀಯ ನೀನು?
ಇಲ್ಲ ಇಲ್ಲ, ಬೈಯಕ್ಕಿಲ್ಲ, ನನ್ನಮ್ಮ ಅಲ್ವೇ. ಏನು ಬೇಕು ಹೇಳವ್ವ, ಅವತ್ತು ಏನು ರೌಂಡಿಗೆ ಮಾಡಿಕೊಟ್ಟಿದ್ದೆ? ಸರಿ, ನೋಡಕ್ಕೆ ಹೆಂಗಿತ್ತು ಅಂತನಾರ ಹೇಳು, ಅವಾಗ ಎಂಥದ್ದು ಅಂತ ಕಂಡಿಡ್ಕೊಂಡು ಮಾಡಿಕೊಟ್ಟೇನು.
ಅದಲ್ಲಿ ಅದಲ್ಲಿ ಸೊಪ್ಪಿತ್ತು, ಆಮೇಲೆ ಈರುಳ್ಳಿ ಹಾಕಿದ್ದ, ಆಮೇಲೆ ಸಣ್ಣ ಸಣ್ಣ ಬಾಲ್ ಇತ್ತಲ್ಲ ಅದ್ರ ಮೇಲೆ.
ಓಹೋ, ಈಗ ಗೊತ್ತಾಯ್ತು, ಮದ್ದೂರು ವಡೆನಾ? ಕಳ್ಳೆ ಬೀಜ ಇದ್ವಾ ಅದರಲ್ಲಿ?
ಅದೇ ಅದೇನೆ ಅವತ್ತು ಮಾಡಿದಲ್ಲ ಅದೇ ವಡೆ, ಮದ್ದೂರು ವಡೆ ಅದೇ ಬೇಕು.
ಮದ್ದೂರು ವಡೆ ಬೇಕೇ ನನ್ನ ಮಗಳಿಗೆ? ಹಾಂ ಸರಿ ಸರಿ, ಎಂಥದ್ದು ಬಗ್ಸ್ಕೊಂಡೋದು ನೋಡಲ್ಲ ಇದು. ಮಾಡ್ಕೊಡ್ತೀನಿ ತಕ್ಕಳವ, ನೀನು ಮಲಗಿ ಎದ್ದೊಳೋ ಹೊತ್ತಿಗೆ ಬಿಸಿ ಬಿಸಿಯಾಗಿ ಮಾಡಿಕ್ಬಿಡ್ತೀನಿ, ಅಚ್ಚುಕಟ್ಟಾಗಿ ತಿನ್ಬಿಡು ಮಗಳೇ, ಆಯಿತಾ?
ನಿಂಗೆ ಗೊತ್ತಾ, ನಾನು ಚಿಕ್ಕೋಳಿದ್ದಾಗ ನಂಗೆ ಜ್ವರ ಬರ್ತಿತ್ತು. ಅವಾಗ ಜ್ವರದಲ್ಲಿ ಏನಾರು ತಿಂಡಿ ಕೇಳಿಸ್ತಿತ್ತು. ನನಗೆ ಇಷ್ಟ ಆಗೋದು ತಿಂಡಿ ಬೇಕು ಅಂತವ. ಆಗ ಅಜ್ಜಿಗೆ ನಾನು ಹೇಳ್ತಿದ್ದೆ ಇಂಥ ತಿಂಡಿ ಬೇಕು ಅಂತ. ಅಜ್ಜಿ ಅದನ್ನ ಮಾಡೋದು, ತರ್ಸ್ಕೊಡೋದು ಮಾಡೋದು. ಅವಾಗ ತಿಂದ್ಬಿಟ್ರೆ ನಂಗೆ ಜ್ವರ ಹೊಂಟೋಗೋದು ಗೊತ್ತಾ ನಿಂಗೆ? ಈಗ ನಿಂಗಿದ ಆಸೆ ಆಗೋದಲ್ವಾ? ನಿಂಗೂ ಮಾಡ್ಕೊಡ್ತೀನಿ ನೋಡು, ಆಮೇಕೆ ಜ್ವರ ಹೊಂಟಾಯ್ತು ತಿನ್ಬಿಡು ಆಯ್ತಾ?
ಹಾ, ಹಂಗ ಜ್ವರ ಬಂದಾಗೆಲ್ಲ ಏನಾರು ತಿನ್ಬೇಕಾ? ಅವಾಗ ಜ್ವರ ಹೋಯ್ತದ ಅಮ್ಮಮ್ಮ?
ಹಾಂ ಆಹಾ, ಇಲ್ಲ ಕಣವ, ಆಮೇಕೆ ನೀನು ತಿನ್ಬೇಕು ಅನ್ಸಾಗೆಲ್ಲ ಜ್ವರ ಬರ್ಸ್ಕೊಬಿಟ್ಟಿಯ. ಹಂಗೆ ಹೇಳು ಸಾಕು, ಅರ್ಥ ಆಯ್ತದ ನಮಗೆ.
ಹ್ಞೂ ಸರಿ, ಇವಾಗ ನಾನು ಮಂಕೋತೀನಿ, ನಿಂಗೆ ನಿದ್ದೆ ಬರ್ತಾ ಇದೆ, ನೀನು ಹೋಗಿ ಅದು ಮಾಡು. ಎದೊಳಷ್ಟರಲ್ಲಿ ಎಷ್ಟೊಂದು ಮಾಡಿರೋ ಆಯ್ತಾ? ನಾನು ಏಮಿ ಕೊಡಬೇಕು, ನಾನು ತಿನ್ಬೇಕು, ಅಪ್ಪಗೂ ತಿನ್ನಿಸ್ಬೇಕು.
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ, ಅಪ್ಪನಂಗೆ ಊರವ್ರಿಗೆಲ್ಲ ಹಂಚ್ಕೊಬರ್ಬೇಕು. ತಾನು ತಿನ್ನೋದಲ್ಲದೆ ಊರವ್ರಿಗೂ ಕೊಡುಕೋಬಾ. ನಾನು ಎದುರಿಗೆ ನಿಂತೀವಿ, ನೀನು ತಿನ್ನಮ್ಮ ಅನ್ಲಿಲ್ಲ, ಅಪ್ಪಂಗೆ ತಿನ್ಸ್ಬೇಕಂತೆ. ಅಪ್ಪನ ಮಗಳೇ.
ನೀನ್ ತಿರ್ಗಾ ಬೈತೀಯ?
ಇಲ್ಲ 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 ಇಲ್ಲ, ಅಯ್ಯೋ ನನ್ನ ಮಗಳು ರಾಜ್ಕುಮಾರಿ, ನನ್ನ ಮಗಳಿಗೆ ಬೈದೋರುಂಟೆ ಬೇಕಿಲ್ಲ ಕಣವ. ನೀನು ನಿಮ್ಮ ಅಪ್ಪನ ಮಗಳಾಗೇ ಇರು ಆಯ್ತಾ? ಆ ಯಪ್ಪ ನಿಮ್ಮ ಅಪ್ಪನಾಗೆ ಇರಲಿ, ನನಗೆ ಅಂತ ಯಾರು ಬೇಡ ಇಲ್ಲಿ.
ಯಾಕ್ರವ, ಯಾರವ ಬೇಕು?
ಓ ಮಂಗಳಮ್ಮ ಬಂದ್ಯಾ? ಅಯ್ಯೋ, ಇವ್ರ ಅಪ್ಪ ಮಗಳ ಮಾತಿಗೆ ಹಾಗಂತ ಇದ್ದೆ. ಅಪ್ಪನ ಮಗಳ ಕಂಡ್ರೆ ಪ್ರೀತಿ, ಮಗಳಿಗೆ ಅಪ್ಪನ ಕಂಡ್ರೆ ಪ್ರೀತಿ, ನನ್ನ ಕಂಡ್ರೆ ಯಾರು ಪ್ರೀತಿ ಇಲ್ಲ. ಇವರಿಬ್ರು ಸೇವೆ ಮಾಡೋದು ಮಾತ್ರ ನಾನೇ ಮನೇಲಿ.
ಅಯ್ಯೋ ಯವ್ವ, ಎಲ್ರ ಮನೇಲೂ ಇದೆಯಾ, ಆದ್ರೆ ನಾವಿಲ್ಲ ಅಂದ್ರೆ ಅವ್ರ ಕೈ ಕಾಲು ಆಡಕ್ಕಿಲ್ಲ, ಅಷ್ಟೇ ಹೆಂಗಸರು ಗುಟ್ಟು. ಯಾಕೆ ಮಗಿ ಹುಷಾರಿಲ್ವೇ? ಒತ್ತಾರಿಂದ ಈಚೆಗೆ ಬಂದಿಲ್ಲ, ಈಗ ನೋಡೋದು ಮನಿಕ ಬಿಟ್ಟದೆ ಗುಬ್ಬಿ ಮರಿ ಹಂಗೆ.
ಅಯ್ಯೋ ಮಂಗಳಮ್ಮ, ಇವಳು ಒಳ್ಳೆ ಸೂಕ್ಷ್ಮ ಮಾರೈತಿ. ಮೊನ್ನೆ ಆ ಏಣಿ ಮೇಲಿನ ಬಿದ್ಲಾ ಅಷ್ಟೇ ಹತ್ಕೊಂಡು ಮಲಗಿದ್ದೆ, ನಾನೆಲ್ಲ ಸಪ್ಗಿದ್ಲು, ಇವತ್ತು ಜ್ವರವೇ ಬಂದದೆ. ಇದಕ್ಕೆ ಎಷ್ಟು ಜೋಪಾನವಾಗಿ ನೋಡ್ಕೊಂಡ್ರು ನೋಡಿ ಹಿಂಗೆ ಮಾಡ್ಕೋತಾಳೆ. ಈಗೇನಾರು ಅವ್ರ ಅಪ್ಪಂಗೆ ಗೊತ್ತಾರೆ ಉಗಿಸ್ಕೋತೀನಿ, ಏನು ಮಾಡೋದು? ಅದಕ್ಕೆ ಔಷಧಿ ಹಾಕಿ ಮನ್ಗಿಸ್ತಾ ಇದ್ದೀನಿ. ಅವಳು ಕೇಳಿ ತಿಂಡಿ ಮಾಡಿಕೊಟ್ರದಾಗ ಜ್ವರ ಗಿರ ಬಿಡ್ತದೇನೋ ಅಂತ.
ಅಯ್ಯೋ ಎಂತ ಮಗ ಇಷ್ಟೊಂದು ಸೂಕ್ಷ್ಮ ಹೆಂಗವ್ವ?
ಹ್ಞೂ ಮಂಗಳಮ್ಮ, ಆ ಬಿದ್ದುಬಿಟ್ಟವಳಲ್ಲ, ಬೈಕ್ ಕರ್ದ ಜ್ವರ ಬಂದ್ಬಿಟ್ಟದೆ. ಈಗ ಅದಕ್ಕೆ ಮದ್ದೂರುವಡೆ ಕೇಳೋಳೆ ಮಾಡೋಣ ಅಂತ.
ಓ, ಮದ್ದು ಬೇಕು ಮಗಿಗೆ, ಮಾಡ್ಕೊಡಿ ಮಾಡ್ಕೊಡಿ. ಆಸ್ಪತ್ರೆಗೆ?
ಅಯ್ಯೋ ಮಂಗಳಮ್ಮ, ನೋಡ್ತೀನಿ, ಇವತ್ತು ಬಿಡಲಿಲ್ಲ ಅಂದರೆ ನಾಳೆ ಬೆಳಿಗ್ಗೆನೇ ಕರ್ಕೊಂಡೋಗ್ಬಿಡ್ತೀನಿ.
ಅವ್ವ, ಈಗ ಹೆಂಗಿರುವೆ ಆಯ್ತಾರಾಗದೆ ಒಂದು ಕೆಲಸ ಮಾಡೋಣ, ಬಳೆ ಸುಟ್ಟಿ ಚುಟ್ಕೆ ಹಾಕ್ಬಿಡೋಣ, ಜ್ವರ ಪಟ್ ಅನ್ಬಿಡ್ತದೆ. ನನ್ನ ಮಕ್ಳಿಗೆಲ್ಲ ನಾವು ಆಸ್ಪತ್ರೆಗೆ ಎಲ್ಲಿ ಕರ್ಕೊಂಡು ಹೋಗಕ್ಕಾಯ್ತದೆ, ಹಂಗೆ ಮಾಡೋದು. ನೀವು ಒಪ್ಕೊಂಡ ಬೇಕಾದ್ರೆ ಮಾಡೋಣ.
ಏನು ಚುಟ್ಕೆನಾ? ಬೇಡ ಮಂಗಳಮ್ಮ, ನನಗೆ ಭಯ. ನಾನು ಯಾವತ್ತೂ ಅವಳು ಹುಡ್ತಾಯಿಂದ ಅವೆಲ್ಲ ಮಾಡಿಸಿಲ್ಲ. ಆಮೇಲೆ ಇವ್ರು ಗೊತ್ತಾರ ಸುಮ್ಕೆ ಬೈತಾರೆ. ಬೇಡ, ಆಸ್ಪತ್ರೆ ಕರ್ಕೊಂಡವ್ರು ಚಿಂತಿಲ್ಲ.
ಅಯ್ಯೋ ಯವ್ವ, ಯಾಕೆ ಎದುಕೊಂಡಿರಿ? ಈಗ ನನ್ನ ಮಕ್ಳು ಇದ್ರ ಏನಾಗಿದೆ? ಅವಕ್ಕೆಲ್ಲ ಹಂಗೆ ಜ್ವರ ಬಂದ್ರೆ ಒಂದ್ ಬಳೆ ಹೊಡಿಯೋಣ, ದೀಪದ ಸುಟ್ಟ ಅವು ಚುಟ್ಕಿ ಹಾಕಿದ್ರೆ ಸಾಕು, ತಟ್ಟಂತ ಆ ಬಿಸಿಗೆ ಜ್ವರ ಹೊಟ್ಟೋಯ್ತದೆ. ಅರ್ಧ ಗಂಟೆಲಿ ಮಕ್ಳು ಗೆಲ್ವಾಯ್ತವೆ. ನಾನು ಹಂಗೆ ಮಾಡೋದು ಅಂತೀನಿ. ನಾವು ಚಿಕ್ಕ ಹುಡುಗರಿದ್ದಾಗಿಂದ ನಮ್ಮ ಅವ್ವ ನಮ್ಮ ಮಾಡೋಳು, ನನ್ನ ಮಕ್ಳು ಅದನ್ನೇ ಮಾಡಿವ್ನಿ. ಏನಾಗ್ತದೆ? ಸುಮ್ಕೆ ಯಾಕೆ ಹಾಸ್ಪಿಟ್ಲು ಅದರಲ್ಲಿ ಮಗ ಮನೆ ಕೊಂಡು ನೋಡಕ್ಕಾಗತ್ತೆ? ಅಪ್ಪರು ಗೊತ್ತಾರೆ, ಸುಮ್ಕೆ ಬೈತಾರೆ. ಒಂದ್ ಚುಟ್ಕಿ ಹಾಕ್ಬಿಡ್ತೀನಿ ತಕೊಳ್ಳಿ, ಒಕ್ಕಲ್ತವೆಲ್ಲವ.
ಹಾಂ, ನನಗೆ ಯಾಕೋ ಭಯ ಆಯ್ತದೆ ಮಂಗಳಮ್ಮ. ಆಮೇಲೆ ಇವ್ರು ಏನಾರ ಅವಳು ಜ್ವರ ಬಿಡದೆ ಹತ್ರ ಗಾಯ ಆಮೇಲೆ ಬಿಡ್ತಾರ ನನ್ನ? ಮೊದಲೇ ಬೀಳ್ಸಿರೋದಕ್ಕೆ ಕೈಯ ಕೈಯ ಅಂದವ್ರೆ, ಇನ್ನು ಈ ಚುಟ್ಕೆ ಬೇರೆ ಹಾಕ್ಸ್ಬಿಟ್ರೆ ಇನ್ನೂ.
ಅವರೇ ಜ್ವರ ಬಿಟ್ಟ ಮೇಲೆ ಅವೆಲ್ಲ ಯಾವ ದೊಡ್ಡ ವಿಷಯ, ಎರಡು ದಿವಸ ಗಾಯನ ಹೊಡಿಕೋತದೆ, ಸುಮ್ಕಿರ್ರಿ.
ಹಾಂ, ಜ್ವರ ಬಿಡ್ತದ? ಜ್ವರ ಬಿಟ್ರೆ ಅವರು ಗೊತ್ತಾಗಿಲ್ಲ. ಈ ಹೆಂಗೋ ಒಳ್ಳೇದಾಯ್ತು. ಸರಿ ಮಂಗಳಮ್ಮ, ನಾನು ಬಳೆ ತತ್ತೀನಿ, ದೀಪ ಅಂಟಿಸ್ಕೊಬತ್ತೀನಿ. ಇಲ್ಲೇ ಸುಟ್ಕೆ ಹಾಕ್ತೆ ಇಲ್ಲ ಆಚೆ ಕರ್ಕೊಂಡೋಣ?
ಇಲ್ಲಿ ತರ್ತಾರ ಹೋಗ್ರವ, ಇಲ್ಲೇ ದೀಪ ಅದಲ್ಲ, ದೀಪ ಅಂಟಿಸ್ಕೊಂಡು ಇಕ್ಕಬಿಟ್ಟು ಬಳೆ ಚುಟ್ಕೆ ಕಾಯಿಸ್ಬಿಟ್ಟು ಮಗ ಮಲಗಿರ್ತದಲ್ಲ ಅಲ್ಲೇ ಪಟಕ ಚುಟ್ಕೆ ಇಟ್ಬಿಡ್ತೀನಿ. ಆಮೇಲೆ ಹೊಸಿ ಸಮಾಧಾನ ಮಾಡ್ಬಿಡಿ, ಜ್ವರ ಬಿಟ್ಬಿಡ್ತದೆ.
ಹಂಗಂತ್ಯಾ? ಸರಿ, ಹಂಗೆ ಮಾಡೋಣ. ಬರ್ತೀನಿ ತಾಳು, ನೀನು ಇಲ್ಲೇ ಇರು. ಸಸಿ ಸಸಿ
ಅಪ್ಪಾರು ಬಂದರು.
ಬರ್ರಿ. ಏನು ಮಾಡ್ತಿದ್ದೀರಾ ಎಲ್ಲರೂ? ಮನೆಯೆಲ್ಲ ಖಾಲಿ ಬಿಟ್ಬಿಟ್ಟು ಎಲ್ಲ ಬಂದು ಎಲ್ಲಿ ನಿಂತಿದ್ದೀರಾ? ಮಂಗಳಮ್ಮ, ಅದು ಮಗು ನಾನು ಇಲ್ಲಿದ್ದೆ, ಮಂಗಳಮ್ಮ ಹಂಗೆ ಬಂತು. ಅಲ್ಲಲ್ಲಲ್ಲ, ಇದ್ಯಾಕೆ ನನ್ನ ಪುಟ್ಟಿನ ಇದ್ದಿಲ್ವೇ? ಏ ಶಾಮಿ, ಯಾಕೆ ಯಾಕೆ ನನ್ನ ಮಗಳಿನ ಮನೆ ಕಡೆ ಇವತ್ತಿನ ಎದ್ದಿಲ್ಲ? ಯಾಕವಾ ಇನ್ನೂ ನಿದ್ದೆ ಹೋಗಿಲ್ವಾ? ಯಾಕೆ ಮಗ ಸಪ್ಕದಲ್ಲ? ಏನಾಯ್ತು ಶಶಿ? ಅದು ಅದು ಅವಳಿಗೆ ಹೊಸಿ ಜ್ವರ ಬಂದ್ಬಿಟ್ಟದೆ, ಅದು ಥಂಡಿ ಅಲ್ವೇ ಅದಕ್ಕೆ. ಥಂಡಿನೇ? ಇವತ್ತು ಹೊಸಿ ವಾತಾವರಣ ಚೆನ್ನಾಗದಲ್ಲ, ಜ್ವರ ಯಾಕೆ ಬಂತು? ಮಗ ಮನೆ ದಿವಸ ಬಿತ್ತು, ಅದಕ್ಕೆ ರಾತ್ರಿ ಬೆಚ್ಚ ಬಿತ್ತು, ಈಗ ಜ್ವರ ಬಂದದೆ. ನೋಡ್ದಾ ಏನಾಯ್ತು ಅಂತವ? ತಿರುಗಿ ನಾನು ಬೈದ್ರೆ ಅಯ್ಯ ಬೈತಾನೆ ಅಂತೀಯ. ನೋಡಿ ಇವಾಗ ಮಗಿನ ಗತಿ ನೋಡು, ಜ್ವರ ಬರ್ ಸಿಕ್ಕಿದ್ಯಾ? ಅವ್ವ ಜ್ವರ ಬತ್ತೆ ಸ್ವಾಮಿ ನಿಂಗೆ? ಏನಾಗಲ್ಲ ಬಿಡ್ರಿ, ನಾಡೋ ಮಕ್ಳಿಗೆ ಜ್ವರ ಬರ್ದೇ ಇರ್ತದ.
ಅಪ್ಪ ಶಿಸ್ತು ಜೋಳ ಅಮ್ಮ ಔಷಧಿ ಹಾಕೈತೆ, ಮಂಗ್ಳಮ್ಮಂತಿ ಚುಟ್ಕಿ ಹಾಕತ್ತಂತೆ, ಆಮೇಲೆ ಜ್ವರ ಹೋಯ್ತದಂತೆಪ್ಪ.
ಏನ ಚುಟ್ಕಿನೇ? ಮಂಗಳಮ್ಮ ಚುಟ್ಕಿ ಹಾಕಿ ಅವಳಿಗೆ. ಏನು ಹೇಳ್ತಾ ಇದ್ದೀರಾ?
ಅದು ಅಪ್ಪಾರೆ, ಅದು ಜ್ವರ ಬಂದ್ಬಿಡ್ತದೆ, ಅದಕ್ಕೆ ನಮ್ಮ ಹುಡುಗರಿಗೂ ಅದು
ಏ ಏ ಮಂಗಳಮ್ಮ, ಸುಮ್ಮನೆ ನೀನು. ಏ ರೀ, ಏ, ಕೋಪ ಮಾಡ್ಕೊಬಿಡಿ. ಅದು ಆ, ಜ್ವರಕ್ಕೆ ಮಂಗಳಮ್ಮ ಮಕ್ಳಿಗೆಲ್ಲ ಹಂಗೆ ಅಂತ ಮಾಡೋದು. ಅದು ಏನಾದ್ರು ಎದ್ರುಕೊಂಡಿದ್ದ ಜ್ವರ ಬಂದರೆ ಹಂಗೆ ಮಾಡಿದ್ರೆ ಬೇಗ ಬಿಟ್ಬಿಡ್ತದಂತೆ. ಏಯ್ ಏ ಚಳೆ ಶಶಿ, ತಲೆ ಆಯ್ತಾ ನಿನಗೆ? ಏನು ಮಾತಾಡ್ತಿದ್ಯಾ? ಏನು ಆಗಿನ ಕಾಲ ಕೆಟ್ಟೈತೆ ಈಗ? ಅಲ್ಲ, ಅವಳು ಮೊದಲೇ ಎದ್ರುಕೊಂಡು ಬೈದಲ್ಲಿ ಜ್ವರ ಬರ್ಸ್ಕೊಂಡವಳೆ, ಅದ್ರ ಮೇಲೆ ಚುಟ್ಕಿ ಬೇರೆ ಹಾಕ್ಬಿಟ್ರಿ. ಮಂಗಳಮ್ಮ, ಹೋಗ್ ಸುಮ್ಮನೆ, ಅವೆಲ್ಲ ಏನು ಮಾಡಬೇಡ ನೀನು ನನ್ನ ಮಗಳಿಗೆ. ನಾನು ಅವಳ ಹುಷಾರಾಗ್ಲ ಹಾಸ್ಪಿಟ್ಲ್ ಕರ್ಕೊಂಡಿದ್ದೀನಿ. ಓ ಏ ತಾತನ ಕಾಲದಲ್ಲಿ ಕೆಟ್ಟೋಯ್ತೆ ಚುಟ್ಕಿ ಪಟ್ಕಿ ಅಂತ ಸುಟ್ಕೊಂಡು ಮಕ್ಳಿಗೆ. ಶಶಿ, ನೀನು ಓದಿದ್ದು ಬುದ್ಧಿ ಬೇಡವನಿಗೆ. ಅಯ್ಯೋ, ಸಿಟ್ಟ್ಯಾಕೆ ಮಾಡ್ಕೋತೀರಿ? ಈಗಲೂ ಹಳ್ಳೀಲಿ ಎಷ್ಟು ಜನ ಮಾಡ್ತಾರೆ, ನಾವು ಮಾಡ್ಸಿಲ್ಲ ಅಷ್ಟೇಯಾ. ನಾವು ಮಾಡ್ಸಿಲ್ಲ, ಮಾಡ್ಸೋದು ಇಲ್ಲ. ನೀ ಸುಮ್ಕೆ ಇದ್ರೆ ಸರಿ. ಚುಟ್ಕಿ ಪಟ್ಕಿ ಅಂತ ಅವಳು ತಂಟ್ಕೋದ್ರೆ ಸುಮ್ಕಿರಲ್ಲ ಆಮೇಲೆ. ಮಂಗಳಮ್ಮ, ಅವೆಲ್ಲ ನನ್ನ ಮಗಳು ಮಾಡಬೇಡ. ನನ್ನ ಮಗಳು ವಾಸ ಎಲ್ಲ ಹಾಸ್ಪಿಟ್ಲ್ ಕರ್ಕೊಂಡೋಗ್ತೀನಿ, ಔಷಧಿ ಹಾಕ್ತೀನಿ. ಸುಮ್ಕಿರು, ನಂಗೆ ಸಿಟ್ಟು ಬರ್ಸ್ಬೇಡ್ರಿ ಅಂತ ವಿಸಿದಲ್ಲ ಆಮೇಲೆ.
ಸರಿ ಸರಿ ಆಯ್ತಪ್ಪರೇ. ಅವರೇ, ನಾನು ಬಟ್ಟೆ ಹೋಗ್ತೀನಿ.
ಅಯ್ಯೋ ಮಂಗಳಮ್ಮ, ಬೇಜಾರೇ ಮಾಡ್ಕೊಂಡೋದ್ರು. ಹಂಗ ಮಾತಾಡೋದು? ಸುಮ್ಕಿರ್ರಿ, ಏನು ಸೀಮ್ಗಿಲ್ದಿರೋಂಗಾಡ್ತೀರಿ ನೋಡು. ಬೇರೆ ಯಾರು ಮಾತಾಡಿದ್ರೆ ಇಷ್ಟೊತ್ತು ಬೈದೇ ಬಿಡ್ತಿದ್ದೆ. ನೇರ ಮಂಗಳಮ್ಮ ಅನ್ನೋದಕ್ಕೆ ಬಾಯಲ್ಲಿ ಎಳೆಯಿರಿ. ಹೋಗಿ ಸುಮ್ಕೆ, ನೀನು ಏನಿದೆ? ಹುಷಾರಿಲ್ಲ, ಸಿರಪಕ್ಕಿದ್ದೆ ತಾನೇ? ಈಗ ಸರಿ ಹೋಗ್ಲಿ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡೋದೇನು. ಮಾಡಿರೋದೊಂದು ಕೆಲಸಕ್ಕೆ ಇನ್ನೊಂದು ಬೇರೆ ಇಂಥದ್ದು. ಸದ್ಯಕ್ಕೆ ನಾನು ಬಂದಿದ್ದು ಕೊಳ್ಳೋದಾಯ್ತಿಲ್ಲ ಅಂದ್ರೆ ಮಗಿಗೆ ಸುಟ್ಟಿ ಪಟ್ಟಿ ಅಧ್ವಾನ ಮಾಡ್ತಿದ್ದೆ. ಹೋಗ್ ಸಸಿ ಸುಮ್ಕೆ, ಅವಳು ಬಿಸಿ ಬಿಸಿಯಾಗಿ ಏನಾರ ಮಾಡ್ತಿತ್ಸು. ಮಂಗಳಮ್ಮ, ಯಪ್ಪ ಮಗಳೇನ ಮಕ್ಕಳಿ. ಹೋಗೋಗ್, ಅಡುಗೆ ಮನೇಲೆ ಕೆಲಸ ನೋಡು. ವಾ ಮಗಳೇ, ನೀನು ಮನಿಕೊಳ್ಳವ, ಸಾಯಂಕಾಲಕ್ಕೆ ಡಾಕ್ಟರ್ ಶಾಪ್ ಕರ್ಕೊಂಡೋಗ್ತೀನಿ. ಹಾಂ, ಅಲ್ಲಿ ಬರೀ ಸಿರಪ್ ಇಸ್ಕೊಡ್ತೀನಿ, ಇಂಜೆಕ್ಷನ್ನು ಬೇಡ.